ನಿಮ್ಮ ಮನೆಗೆ ಇನ್ನು ಮೇ 1ಕ್ಕೆ ಅದೃಷ್ಟ ಲಕ್ಷ್ಮಿ ಬರ್ತಾ ಇದ್ದಾರೆ, ಈ ಮನೆಯ ಭಾಗ್ಯಜ್ಯೋತಿ ಬರ್ತಾ ಇದ್ದಾರೆ. ಇವ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಅಂದರೆ ನೋಡಿರ್ಬೋದು.
ಎಸ್, ನೋಡಿದೀವಿ. ಓಕೆ.
ಅವಳೆ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮೀಟ್ ಆಯಿತು ವಿಕ್ಯನ. ನಾನು ಕಾಲೇಜಲ್ಲಿ ಇದ್ದೆ. ಲಾಸ್ಟ್ ಇಯರ್ 22 ಡೇಟಿಗೆ, ಡಿಸೆಂಬರ್ 22 ಇದೇ time ಒಂದು ವರ್ಷ ಆಗ್ತಾ ಬಂದು ನನಗೆ ಮತ್ತು ಅವರಿಗೆ ಪರಿಚಯ ಆಗಿ.
Okay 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 okay
ಆ ಸಂದರ್ಭದಲ್ಲಿ ನಾನು ಕ್ರಿಸ್ಮಸ್ ಸೆಲೆಬ್ರೇಷನ್ ಆಗ್ತಾಯಿತ್ತು ಕಾಲೇಜಲ್ಲಿ. 25ಗೆ ರಜೆ, ಅದಕ್ಕೋಸ್ಕರ ಮಿಲಾಗ್ರಿಸ್ ಕಾಲೇಜಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಆಗ್ತಾಯಿತ್ತು.
ಹಾಂ
ಇವರು ಇಂಡಿಯನ್ ಕಾಲೇಜಲ್ಲಿ ಇಂಟೀರಿಯರ್ ಫ್ಯಾಕಲ್ಟಿ ಆಗಿದ್ದಾರೆ, ಮಾಸ್ಟರ್ಸ್ ಮಾಡ್ತಾ ಇದ್ದಾರೆ.
ಓಕೆ
ಅದ್ರ ಜೊತೆ ಅವರು ಇಂಟರ್ನಲ್ಗೋಸ್ಕರ ಎಕ್ಸಾಮ್ಗೋಸ್ಕರ ಬೇರೆ ಕಾಲೇಜಿಂದ ನಮ್ಮ ಕಾಲೇಜಿಗೆ ಬಂದಿದ್ದರು ಡ್ಯೂಟಿಯಲ್ಲಿ.
ಓಕೆ ಹಾಂ
3 ದಿವಸ ಬಂದಿದ್ದಾರೆ. 2 ದಿವಸ ನಾನು ನೋಡಲಿಲ್ಲ ಅವರನ್ನು.
ಹಾಂ
ಮೂರನೇ ದಿವಸ ಮನೆಗೆ ಹೋಗುವ ಸಂದರ್ಭದಲ್ಲಿ ನಮಗೆ ಅಲ್ಲಿ ಊಟ ಇತ್ತು ಮಿಲಾಗ್ರಿಸಲ್ಲಿ.
ಓಕೆ
ಊಟದ ಸಂದರ್ಭದಲ್ಲಿ ಇವರು ಊಟಕ್ಕೆ ಬರ್ತಾರೆ, ಮ್ಯಾಮ್ ಕರ್ಕೊಂಡು ಬರ್ತಾರೆ, ಊಟಕ್ಕೆ ಕೂರಿಸ್ತಾರೆ.
ಹಾಂ
ನನ್ನ ಆಪೋಸಿಟಿಗೆ ಕೂತಿರ್ತಾರೆ. ನಾನು ಸ್ವಲ್ಪ ಅಲ್ಲಿ ನಮ್ಮ ಫ್ಯಾಕಲ್ಟಿ ಜೊತೆ ಅವ ಜಾಲಿಗೆ ಮಾತಾ, ಇದು ಯಾರು ಅಂತ ಕೇಳ್ತೇನೆ, ಇದು ಯಾರು ಅಂತೇಳಿ. ಅದು ಹೀಗೆ ಹೀಗೆ ಫ್ಯಾಕಲ್ಟಿ ಅವರು ತುಂಬ ನನ್ನ ನೋಡಿ ಎದರಿಡ್ತಾರೆ. ನೋಡುವಾಗ ನಾವು ನಮ್ಮ ಜೀವ ನೋಡಿ ಎದರಿಡ್ತಾರೆ, ಹೀಗೆ ಹೀಗೆ ನೋಡ್ತಾರೆ.
ಹಾಂ
ಆನಂತರ ನಾನು ಅವ್ರ ಜೊತೆ 2 ಫ್ಯಾಕಲ್ಟಿ ಇರ್ತಾರೆ, ಅವ್ರು ಊಟ ಮಾಡ್ತಾರೆ ಹೋಗ್ತಾರೆ. 2 ಜೊತೆ ಇದ್ದ ಫ್ಯಾಕಲ್ಟಿ ಅವ್ರ ಹತ್ರ ಹೇಳ್ತೇನೆ, ಒಳ್ಳೆ ಜೋಡಿ ಅಲ್ಲ, ಹೈಟ್ ಸಹ ಒಳ್ಳೆ ಉಂಟು, ನನಗೆ ಮಾತಾಡಿ ಶೆಟ್ಟಿಯ ಕೇಳಿ ಮೊದಲು ಅಂತ ಈ ಥರ ತಮಾಷೆ ಮಾತಾಡ್ತೇನೆ.
ಹಾಂ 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 ಯಾರು ಕೇಳಿದ್ದು?
ನಾನು ಅವರ ಜೊತೆ ಇದ್ದ 2 ನಮ್ಮ ಫ್ಯಾಕಲ್ಟಿ, ನನ್ನ ಜೊತೆ ಇದ್ದ 2 ಫ್ಯಾಕಲ್ಟಿ ಇದ್ದರು.
ಹಾಂ ಓಕೆ ಓಕೆ ಹಾಂ ಸರಿ ಸರಿ ಸರಿ. ಹಾಂ ಹಾಂ
ಅದಾಗಿರ್ಬೋದು ಚೈತ್ರ ಮ್ಯಾಮ್ ಆಗಿರ್ಬೋದು, ಅಂಜುಮ್ ಅಂತ ಆಗಿರ್ಬೋದು, ಇನ್ನೊಬ್ಬರು ಮೇಡಮ್ ಇದ್ದರು, ಮತ್ತು ಅತೀರ ಅಂತ ಆಗಿರೋ 3-4 ಜನ ಮೇಡಮ್ನವರು ಇದ್ದರು, ಸೌಮ್ಯ ಅಂತ ಇದ್ದರು.
ಹಾಂ ಹಾಂ ಹಾಂ
ಅವ್ರ ಹತ್ರ ತಮಾಷೆಗೆ ಮಾತಾಡಿದ್ದು, ಸತ್ಯಗಳು ತಮಾಷೆಗೆ ಮಾತಾಡಿದ್ದು. ನಾನು ಅಂತ ಒಂದು ಥಿಂಕಿಂಗ್ ಇರಲಿಲ್ಲ. ಅದನ್ನು ನೋಡಿ ಒಮ್ಮೆ ನಂದು ಹೈಟು ವೈಟ್ ಎಲ್ಲ ಅವರು ನಂದು ಸೇಮ್ ಸೇಮ್ ಇದ್ದರು, ನನ್ನ ಇಷ್ಟಕ್ಕೆ ಬರ್ತಾರೆ ಅವರು.
ಓಕೆ ಹಾಂ ಹಾಂ ಓಕೆ ಓಕೆ ಓಕೆ
ಅವರು ಸಹ 5.10 ಇದ್ದಾರೆ. ಹಾಗೆ ಮಾತಾಡುವಾಗ ಆ ಸಂದರ್ಭದಲ್ಲಿ ಇವರು ಹೋಗಿ ಅವ್ರ ಹತ್ರ ಹೇಳ್ತಾರೆ, ಹೀಗೆ ಹೀಗೆ ಅವರು ಹೀಗೆ ಹೀಗೆ ಮಾತಾಡ್ತಿದ್ದಾರೆ ಅಂತೇಳಿ.
ಹಾಂ
ಅವರು ಅಂಜುಮ್ ಅಂತ ಮ್ಯಾಮ್ ಬಂದು ನನಗೆ ಅವಳು ಇನ್ಸ್ಟಾದಲ್ಲಿ ಇದ್ದಾಳೆ ಅಂತೇಳಿ ತೋರಿಸ್ತಾರೆ ಇನ್ಸ್ಟಾದಲ್ಲಿ.
ಹಾಂ ಓಕೆ ಹಾಂ
ನಾನು ಇನ್ಸ್ಟಾದಲ್ಲಿ ಫಾಲೋ ಕೊಡ್ತೇನೆ. ಇಷ್ಟ ಆಯಿತು. ಇಷ್ಟ ಆದಮೇಲೆ ರಾತ್ರಿ ನಾನು ಮೊಬೈಲ್ ಓಪನ್ ಮಾಡಿ ನೋಡುವಾಗ ರಿಕ್ವೆಸ್ಟಲ್ಲಿ ಮೆಸೇಜಲ್ಲಿ ಒಂದು ಮೆಸೇಜ್ ಇರ್ತದೆ ಇವರದ್ದು.
ಹಾಂ ಹಾಂ ಹಾಂ
ನೋಡುವಾಗ ಇವರದ್ದು ಮೆಸೇಜ್ ಹೀಗೆ ಹೀಗೆ ನಿಮ್ಮದು ವಿಡಿಯೋ ನೋಡಿದೆ, ವಿಡಿಯೋ ನೋಡಿ ನಾನು ನಿಮ್ಮದು ದೊಡ್ಡ ಫ್ಯಾನ್ ಆದೆ. ಆ ಟೈಮಲ್ಲಿ ನಮ್ಮದು ಮ್ಯಾಚ್ ಆಗಿತ್ತು.
ಓಕೆ, ಯಾವುದು ವಿಡಿಯೋಪ್ಪ ನೋಡಿದ್ರು?
ನನ್ನ ತಾಯಿಗೆ ಸನ್ಮಾನ ಮಾಡಿದ್ದೆ ನನ್ನ ಮ್ಯಾಚಲ್ಲಿ.
ಓಕೆ, ಹಾಂ ಕಬಡ್ಡಿದು. ಹಾಂ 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 ಓಕೆ ಓಕೆ ಹಾಂ
ಆ ವಿಡಿಯೋವನ್ನು ನೋಡಿ ಅವರಿಗೆ ತುಂಬ ಖುಷಿಯಾಗಿ ಮೆಸೇಜ್ ಮಾಡಿರ್ತಾರೆ. ಹಾಗೆ ನಾನು ಮೆಸೇಜ್ ಮಾಡ್ತೇನೆ.
ಓಕೆ
ಮೆಸೇಜ್ ಮಾಡುವಾಗ ಹೌದಾ, ನಾನು ಏನು ಗೊತ್ತಿಲ್ಲದಾಗೆ ಒಂದು ಹುಡುಗರ ಬುದ್ಧಿ ಉಂಟಲ್ಲ, ಏನು ಗೊತ್ತಿಲ್ಲದಾಗೆ ದೊಡ್ಡ ಜನರಾಗಿ ಆ್ಯಕ್ಟ್ ಮಾಡ್ತೇನೆ.
ಹಾಂ ಹೌದು. ಹಾಂ ಹಾಂ
ಅವ್ರು ತುಂಬ ಹೊಗಳಿದ್ರಲ್ಲ, ಹಾಗೆ ಅವರು ತೆಗೆದು ಬಾಯಿಗೆ ಹೇಳ್ತಾರೆ, ಅಲ್ಲ ಇವರು ಚೈತ್ರ ಮ್ಯಾಮ್ ಬಂದಿದ್ರು ನಮ್ಮಲ್ಲಿಗೆ ಎಕ್ಸ್ಟರ್ನಲ್ ಆಗಿ ಎಲ್ಲ ಹೇಳಿದ್ರಂತ, ಮತ್ತೆಂತ ಮಾತಾಡುದು. ಈ ಮ್ಯಾಮ್ ಹೋಗಿ ಅವ್ರ ಹತ್ರ ಎಲ್ಲ ಹೇಳಿದ್ದಾರೆ, ಅವ್ರು ಈಗ ಈಗ ನಿಮ್ಮನ್ನು ಕೇಳಿದ್ರು ಒಳ್ಳೆ ಜೋಡಿ ಅಂತ ಹಾಗೆ ಹೀಗೆಲ್ಲ ಹೇಳಿದ್ದಾರೆ, ಮತ್ತೆ ನಾವು ಬಿಡ್ಲಿಕ್ಕೆ ಆಗ್ತದೆ.
ಹಾಂ ಓಕೆ ಹಾಂ ಹಾಂ ಹೌದು.
ನಾನು ಕೇಳಿದೆ ನಿಮಗೆ ಹುಡುಗ ಹುಡುಕ್ತಾ ಉಂಟು ಅಂತ ಕೇಳಿದೆ.
ಹಾಂ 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 ಹಾಂ
ಹೌದು ಅಂತ ಹೇಳಿದ್ರು. ನಿಮ್ಮ ತಂದೆಯದು ನಂಬರ್ ಕೊಡಿ ಅಂತ ಹೇಳಿದ್ರು. ಆಗಲೇ ತಂದೆದು ನಂಬರ್ ಕೊಟ್ಟರು, ನನ್ನ ಭಾವನ ಹತ್ರ ಕೊಟ್ಟರೆ, ಭಾವ ತಂದೆಗೆ ಕಾಲ್ ಮಾಡಿದರು, ಮಾತಾಡಿದರು.
ಹಾಂ
ನಮಗೆ ಓಕೆ ಆಗಿತ್ತು. ನನಗೆ ನೋಡಿ ಅವರಿಗೆ ಸಹ ನೋಡಿ ಓಕೆ ಆಗಿತ್ತು, ಅವರಿಗೆ ತುಂಬ ಖುಷಿಯಾಗಿತ್ತು.
ಓಕೆ ಓಕೆ ಸರಿ.
ನಾವು ಅವರು ಸಹ ಶೆಟ್ಟಿ, ನಾನು ಸಹ ಶೆಟ್ಟಿ, ಅವರು ಸಹ ಗುತ್ತವರು, ನಮ್ಮ ಗುತ್ತವರು, ಏನೋ ಗೊತ್ತಿಲ್ಲ ದೇವರ ದಯ ಅಂತ ಅವ್ರು ಮಾತಾಡ್ತಾರೆ.
ಹಾ ಹಾ ಓಕೆ
ಅವ್ರು ಮಾತಾಡಿ ಓಕೆ ಮಾಡ್ತಾರೆ. ಅವರು BMS ಹೋಟೆಲ್ಗೆ ಕರೀತಾರೆ, ಅವರ ಫ್ಯಾಮಿಲಿ ಫುಲ್ ಬರ್ತಾರೆ.
ಹಾ
ಅವ್ರದ್ದು ಒಳ್ಳೆ ಗುತ್ತು ಫ್ಯಾಮಿಲಿ, ಅವ್ರ ತಂದೆ ಒಬ್ಬಳೇ ಮಗಳು.
ಹಾ ಹಾ
ಅವ್ರು ಬಂದಲ್ಲಿ ಮಾತಾಡಿ ಎಲ್ಲ ಓಕೆ ಮಾಡ್ತಾರೆ. ಕರೆಕ್ಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಥರನೇ ಹೋದರು. ನಂತರ ಅವರ ಗುತ್ತು ಮನೆಗೆ ಕರೆದ್ರು, ಅಲ್ಲಿ ಮಾತಾಡಿಸಿದ್ರು ಕೂತಿ, ಅದೆಲ್ಲ ಕ್ಲಿಯರ್ ಮಾಡಿದರು.
ಹಾ ಹಾ
ಆಮೇಲೆ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಆಗಿ ಈಗ ಒಂದು ಮಿನಿಮಮ್ 8 ಮಂತ್ ಆಗ್ತಾ ಬಂತು ಎಂಗೇಜ್ಮೆಂಟಿಗೆ.
ಓಕೆ. ಹೌದು, ಮೇ 1ಕ್ಕೆ ಮದುವೆ ಕೂಡ ಇದೆ.
ಹೌದು, ಡಿಸೆಂಬರ್ ಮೇ.
ನಿನ್ನೆ ಗೃಹ ಪ್ರವೇಶಕ್ಕೆಲ್ಲ?
ಅವರ ಮನೆಯವರೆಲ್ಲ ಬಂದಿದ್ರು.
ಓಕೆ.
ಅವಳು ಬರಲಿಕ್ಕಿಲ್ಲ, ಅವಳು ಬರಲಿಕ್ಕಿಲ್ಲ ಇವಾಗ.
ಅದೇ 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 ಅದೇ.
ಆ ರೀತಿ ಆದರೆ ಈಗ ಒಳ್ಳೆ ಒಳ್ಳೆ ರೀತಿಯಲ್ಲಿ ಈಗ.
ಓಕೆ, ಇದು ಆಕಾಶಣ್ಣನ LOVE STORY.
ಹೌದು, ಪೃಥ್ವಿರಾಜ್ ಸರ್ ನನ್ನನ್ನು ಸ್ಟ್ಯಾಂಡರ್ಡ್ ಮಾಡಿದರು.
ಹಾ
ಇವರು ಬಂದು ಇದು ಸ್ವಲ್ಪ ಎಜುಕೇಷನಲ್ಲಿ ಇವಳು ಸ್ವಲ್ಪ ಹೈ ಇದ್ದಾಳೆ, ನಾಲೆಜ್ ಇದು ಸ್ವಲ್ಪ 90% ಇಂಗ್ಲೀಷ್, 10% ಮಾತ್ರ ಕನ್ನಡ ಮತ್ತು ತುಳು.
ಹ್ಮ್ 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 ಓಕೆ. ಹಾ ಹಾ ಓಕೆ ಓಕೆ ಹಾ <laughs> ತುಳುವೆ.
ಇದು ನಮಗೆ ನಮ್ಮದು ನಮ್ಮನ್ನು ಒಂದು ವರ್ಷದಲ್ಲಿ ಮ್ಯಾಕ್ಸಿಮಮ್ ಸೆಟ್ ಮಾಡ್ತಾ ಬಂದಿದ್ದಾಳೆ ಒಳ್ಳೆ ರೀತಿಯಲ್ಲಿ.
ಓಕೆ ಓಕೆ
ಸ್ವಲ್ಪ ಸ್ಟ್ಯಾಂಡರ್ಡ್ ಅವ್ರು ಕಲಿಸುವಾಗೆ ನಮಗೆ ಸಹ ಆಗ್ತದೆ, ಹೌದಲ್ಲ, ನಾವು ಸರ್ ಈಗ ಇರಬೇಕಲ್ಲ. ಪೃಥ್ವಿರಾಜ್ ಸರ್ ನನ್ನನ್ನು ಹೇಗಿರ್ಬೇಕಂತ ಕಳಿಸಿದ್ರು.
ಓಕೆ.
ಇವರು ಸ್ವಲ್ಪ ಈಗ ಇನ್ನು ಅದಕ್ಕಿಂತ ಮೇಲೆ ಹೇಗಿರಬೇಕು, ನಮಗೆ ಇರುವ ರೆಸ್ಪೆಕ್ಟನ್ನು ನಾವು ಹೇಗೆ ಉಳಿಸ್ಕೋಬೇಕು, ಹೇಗೆ ಬೆಳೆಸ್ಬೇಕು ಅನ್ನೋದನ್ನು ಸಹ ಕಲಿಸ್ತಾ ಇದ್ದಾಳೆ.
ಉಳಿಸಬೇಕು ಮತ್ತೆ ಹೇಗೆ ಬೆಳೆಸಬೇಕು. Yes yes yes. Okay
ಒಟ್ಟಿಗೆ ಸೇರಿ ನಡ್ಕೊಂಡು ಹೋಗ್ತಾ ಇದ್ದೇವೆ.
okay
ಈ ಮನೆಯಲ್ಲಿ ಮನೆ ಇಂಟೀರಿಯರ್ ಆಗುವಾಗ ನಮಗೆ ಫಿಕ್ಸ್ ಆದದ್ದು ಟೋಟಲ್ ಮನೆಯದು ಇಂಟೀರಿಯರ್ ಪ್ಲಾನಿಂಗ್ ಎಲ್ಲ ಅವಳದೆ, ಇಡೀ interior planning, Painting.
okay okay. But ನೋಡಿ, ನೀವು ಅಲ್ಲಿ ಮಾತಾಡಿದ್ರಿ, ಅಲ್ಲಿ ಹೋಗಿ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ರು, ಅವರಿಗೆ ನಿಮ್ಮ ಬಗ್ಗೆ ಅಲ್ಲಿ ನೋಡಿರೋದಕ್ಕಿಂತಲೂ ಇಂಪ್ರೆಸ್ ಆಗಿದೆ ನೋಡಿ. ಅದಕ್ಕಿಂತಲೂ ಜಾಸ್ತಿ ಇಂಪ್ರೆಸ್ ಆದ ಯಾವ್ದು ಅಂತ ಹೇಳಿದ್ರೆ ನಿಮ್ಮ ಅಮ್ಮನ ನೀವು ಪ್ರೀತಿ ಮಾಡೋ ರೀತಿಯಿಂದ ಅಲ್ವಾ?
ಹೌದು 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 ಹೌದು
ಅಂದ್ರೆ ಆ ಸೊಸೆ ಕೂಡ ಈ ಮನೆಗೆ ಬರೋದಕ್ಕೆ ನಿಮ್ಮ ಅಮ್ಮನೇ ರೀಸನ್, ನಂಬ್ತೀರಲ್ಲ?
ಹೌದು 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 ಕರೆಕ್ಟ್. ಆ ತಾಯಿಯ ಪ್ರೀತಿ ಅವಳಿಗೆ ಕಾಣ್ತೈತೆ ಅಲ್ಲಿ.
ಕನೆಕ್ಟ್ ಆಯ್ತಲ್ಲಿ.
ಹೌದೌದು,
ಮತ್ತೆ ಹುಡುಗರು ಏನು ಎಲ್ಲ ಹೇಳೋದೆಲ್ಲ ಇದ್ದದ್ದೇ, ಬಟ್ ಇನ್ಸ್ಟಾಗ್ರಾಮ್ ನೋಡುವಾಗ ಅವರಿಗೆ ಇಂಪ್ರೆಸ್ ಆಗಿರುವಂತಹ ಒಂದು
ಅದೇ ಅದೇ ಅದೇ. ಎಲ್ಲ ವಿಡಿಯೋದಲ್ಲಿ ತಾಯಿಯ ವಿಡಿಯೋ ಅವಳಿಗೆ ತುಂಬ, ತಾಯಿಯನ್ನು ಎಷ್ಟು ಪ್ರೀತಿ ಮಾಡುವವ ನೀನು ನನ್ನನ್ನು ಎಷ್ಟು ಪ್ರೀತಿ ಮಾಡ್ಲಿಕ್ಕಿಲ್ಲ ಅಂತ ಅವಳೊಂದು ಮಾತು ಹೇಳಿದ್ರು ನನಗೆ.
ಓಕೆ ಅಲ್ವಾ? Okay,
ಅವರಿಗೆ ನನ್ನ ನೋಡಿದ ಕೂಡಲೇ ಲವ್ ಎಟ್ ಏನು ಏನು ಉಂಟಲ್ಲ First eight ಅದೇ ಅಂತ ಅವ್ರು ಆ ಥರ ಹೇಳಿದರು ನನ್ನ ಹತ್ರ.
first sight. Okay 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 okay.
ಹಾಗಾಗಿ ಜೀವನ Unexpected ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು.
ಎಲ್ಲನೂ ನಡೀತಾ ಇರ್ತದೆ ಅಲ್ಲ?
ಹೌದೌದೌದು ಹೌದು
ಓಕೆ, ಚೆನ್ನಾಗಾಗ್ಲಿ. ನಿಮ್ಮ ಅಕ್ಕನವರಿಗೆ ಕೂಡ ಅವರಾಗ ಮಾತಾಡಿರೋ ಹೇಳ್ತಾ ಇದ್ರು, ನಮಗೆ ಬೇಕಾಗಿರುವಂತ ನಮಗೆ ಅಡ್ಜಸ್ಟ್ ಆಗಿರ್ತಕ್ಕಂತಹ ಮನೆ ಮಗಳು ಬರ್ತಾ ಇದ್ದಾರೆ ಅಂತ.
ಹೌದೌದೌದು
ಸೊ ಎಲ್ಲ ಒಳ್ಳೇದಿದ್ರೆ ಆಯ್ತು. ಇದು ನಂದ ಗೋಕುಲ ತರ ಅವ್ರು ಹೇಳಿರುವ ಹಾಗೆ ಎಲ್ಲರೂ ಬಂದಾಗ ಎಲ್ಲ ಸೇರಿದಾಗ ಬಹಳ ಖುಷಿಯಾಗಿರುವಂತ ದಿನಗಳು ಇಲ್ಲಿ ಕಳೀತದೆ.
ಹೌದೌದು ಹೌದೌದು.
ಇನ್ನು ಮುಂದೆ ಹ್ಯಾಪಿ ಆಗಿರುವಂತ ದಿನ ಇಲ್ಲಿ ಕಳೀಲಿ, ಹ್ಯಾಪಿ.
ಅದೇ ಎಲ್ರಿಗೆ ಅದೇ ರೀತಿ ಒಂದು ಮಾತು ಕೊನೆಯದಾಗಿ, ಈಗ ಇಂಡೋರ್ ಕಟ್ಟಿದ್ದೇನೆ ವಿಕ್ಕಿಯನ್ನ.
ಹೌದು ಹೌದು,
ಆ ಇಂಡೋರಲ್ಲಿ ಹೇಳುವಂಥ ಒಂದೇ ಮಾತು ಏನಂದರೆ, ನನಗೆ ಈಗ ಇಂಡೋರ್ ಇಷ್ಟು ದೊಡ್ಡ ನಾನು ಕ್ರಿಯೇಟ್ ಮಾಡಿದ್ದೇನೆ, ಇಷ್ಟು ಖರ್ಚು ಮಾಡಿದ್ದೇನೆ, ಇದರಿಂದ ನಾನು ಏನು ಸಂದೇಶ ಕೊಡಲಿಕ್ಕೆ ಹೋಗ್ತಿದ್ದೇನೆ ಅಂದರೆ, ಈ ಕಬಡ್ಡಿಯಲ್ಲಿ ಹಣ ಮಾಡ್ತಾನೆ, ಸ್ಪಾನ್ಸರ್ ಮಾಡಿ ಹಣ ಮಾಡ್ತಾನೆ, ಇಲ್ಲದಿದ್ದರೆ ಕೋಚಿಂಗ್ ಕೊಟ್ಟು ಹಣ ಮಾಡ್ತಾನೆ ಅಂತ ಥಿಂಕಿಂಗ್ ಇರುವವರಿಗೆಲ್ಲ ಆನ್ಸರ್ ಕೊಡಲಿಕ್ಕೋಸ್ಕರ ನಾನು ಇದು ಮಾಡಿರೋದು.
ಅಷ್ಟೇ. ಎಸ್,
ಯಾಕೆಂದರೆ ಕಬಡ್ಡಿಯಲ್ಲಿ ಎಕ್ಸ್ಪೆಕ್ಟೇಷನ್ ಇಲ್ಲ, ಹಣ ಮಾಡಬೇಕು, ನನಗೆ ಅದು ಸಿಗಬೇಕು ಇದು ಸಿಗಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇದ್ದವ ಸಿಂಗಲ್ ಆಗಿ ಇಷ್ಟು ಹಣ ಹಾಕಿ ನಾನು 30 ಲಕ್ಷವನ್ನು ನಾನು ಕೋಚಿಂಗಲ್ಲಿ ಹಿಂದೆ ಪಡಿಲಿಕ್ಕೆ ಉಂಟಾ ವಿಕಿಯನ್ನು ಹೇಳಿ ಚಾನ್ಸ್ ಉಂಟು.
ಇಲ್ಲ, ಅದೇ ಅದೇ ಮತ್ತೆ ಕರೆಕ್ಟ್.
ಇದು ಎಲ್ರಿಗೆ ಬಾಯಿ ಮಾತಲ್ಲಿ ಹೇಳಿ ತಿಳಿಸ್ಲಿಕ್ಕೆ, ಅದಕ್ಕೆ ಆನ್ಸರ್ ಕೊಡ್ಲಿಕ್ಕೋಸ್ಕರನೇ ಮನೆಯ ಮೇಲೆ ಒಂದು ಇಂಡೋರ್ ಕ್ರಿಯೇಟ್ ಮಾಡಿದೆ.
ಹೌದು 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 ಹೌದು.
ಇನ್ನೂ ಕೂಡ ಅಷ್ಟೇ, ಮ್ಯಾಕ್ಸಿಮಮ್ ನಾನು 75% ಫ್ರೀ ಎಜುಕೇಷನ್ ಕೊಡೋದು, ಫ್ರೀ ಕೋಚಿಂಗ್ಗೆ ಕೊಡೋದು.
ಓಕೆ,
ನನಗೆ ಜಸ್ಟ್ ಮೇಂಟೈನ್ ಮಾಡಲಿಕ್ಕೆ ಏನಾದರೂ ಮೈಂಟೆನೆನ್ಸ್ ಚಾರ್ಜ್ ಅಂತ ಬಂದ ಮಕ್ಕಳು ಕೊಟ್ಟರೆ ಸಾಕು, ಬೇರೆ ನನಗೆ ಏನು ಉಳಿಸೋದು ಬೇಡ.
ಅಷ್ಟೇ.
ನನಗೆ ಕಾಲೇಜಲ್ಲಿ ಸ್ಯಾಲ್ರಿ ಸಿಗ್ತದೆ, ಅದರಲ್ಲಿ ಜೀವನ ಹೋಗ್ತದೆ. ಸೈನ್ಸ್ ಸ್ಪೋರ್ಟ್ಸಲ್ಲಿ ನಾನು ಡ್ರೆಸ್ಸಿದ್ದು ಬಿಸ್ನೆಸ್ ಮಾಡ್ತಾ ಇದ್ದೇನೆ, ಡ್ರೆಸ್ ಆರ್ಡರ್ಸ್ ಎಲ್ಲ ಮಾಡಿಸ್ತೇನೆ, ಟ್ರೈಬಲ್ ಟ್ಯಾಟ್ ಅವರ ಜೊತೆ ಇದ್ದೇನೆ.
ಓಕೆ ಓಕೆ,
ಅದರಲ್ಲಿ ನಂದು ಈ ಎರಡು ಇದರಲ್ಲಿ ಜಾಬ್ ಮತ್ತು ಪಾರ್ಟ್ ಟೈಮ್ ಜಾಬಲ್ಲಿ ನನ್ನ ಜೀವನ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಉಂಟು. ಅದೇ ರೀತಿಯಲ್ಲಿ ನಾನು ಮುಂದಕ್ಕೆ ಹೋಗ್ತೇನೆ, ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಎಸ್, ಅದೇ ನಾನು ಹೇಳಿರೋದು. ಈ ಕೋಚಿಂಗ್ ಸೆಂಟರ್ ಮಾಡಿದ್ದಾರೆ, ಕಬಡ್ಡಿಯ ಮೂಲಕ ಅಲ್ಲೂ ದುಡ್ಡು ಮಾಡ್ತಾನೆ, ದುಡ್ಡು ಮಾಡೋದಕ್ಕೋಸ್ಕರ ಮಾಡಿದ್ದಾನೆ ಅಂತೇಳಿ ಅಲ್ಲ, ಎಲ್ಲನೂ ಕೂಡ ಕಬಡ್ಡಿ ಅವರಿಗೆ ಎಲ್ಲನೂ ಕೊಟ್ಟಿದೆ.
ಹೌದು
ಒಂದು ಮಾತಲ್ಲಿ ಹೇಳಿದ್ರೆ ನಿಮಗೆ ಕಬಡ್ಡಿ ಎಲ್ಲನೂ ಕೊಟ್ಟಿದೆ.
ಹೌದು
ಹಾಗಾಗಿ ಕಬಡ್ಡಿಯ ಮೂಲಕ ಬೆಳೀತಕ್ಕಂಥ ಪ್ರತಿಭೆಗಳಿಗೆ ಏನಾದ್ರೂ ನನ್ನ ಜೀವನದಲ್ಲಿ ಕೊಡಬೇಕು ಅಂತ 100ರಲ್ಲಿ ಒಂದೆರಡು ಜನ ಮಾಡುವಂತ ಯೋಚನೆಯನ್ನ ಆಕಾಶ್ ಶೆಟ್ಟಿ ಮಾಡಿದ್ರು. ಅದನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ನಾವು ನಮ್ಮಂತ ಶಕ್ತಿಗಳು, ನಿಮ್ಮ ಸ್ಥಳ ಸಾನ್ನಿಧ್ಯ ಶಕ್ತಿಗಳು, ನಿಮ್ಮ ಅಮ್ಮನ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ ಉನ್ನತ ಮಟ್ಟಕ್ಕೆ ಬೆಳೀಲಿ. ಅವತ್ತೊಮ್ಮೆ ಲೈವಲ್ಲಿ ನಾನು ಹೇಳಿದೆ, ಆಕಾಶ್ ಆಕಾಶ್ ಹತ್ರಕ್ಕೆ ಬೆಳೀತಾರೆ, ಮತ್ತೊಮ್ಮೆ ನಾನು ಮೀಟ್ ಆಗ್ತೇನೆ ಅಂತ ಹೇಳಿದೆ. ನೆನ್ಬಿಡ ನಿಮಗೆ ಇನ್ಸ್ಟಾಗ್ರಾಮ್ ಲೈವ್ ಅಲ್ಲಿ ಇವತ್ತು ಬೆಳೆದಿದ್ದಾರೆ.
ಹೌದು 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 ಹೌದು
ಹಾಗಾಗಿ ಮತ್ತೊಂದು ಬಾರಿ ಬಂದು ಮೀಟ್ ಆಗಿದ್ದೀನಿ. ಇನ್ನೊಂದು ಬಾರಿ ದೊಡ್ಡ ಸಕ್ಸಸ್ ನಿಮ್ಮ ಸ್ಟೂಡೆಂಟ್ಸ್ಗಳು ಪ್ರೋ ಕಬಡ್ಡಿಯಲ್ಲಿ ಆಡಿ ನಿಮ್ಮನ್ನು ಕೂಡ ಇವತ್ತೇನು ನಾವು ಪ್ರಶಾಂತ್ ರೈ ಕೈಕಾರ್ ಅವರನ್ನ ಕೋಚ್ ಆಗಿ ನೋಡ್ತಾ ಇದೀವಿ ಪಾಟ್ನಾ ಪೈರೇಟ್ಸ್ ಅಲ್ಲಿ.
ಹೌದು.
ಮುಂದೊಂದಿನ ನಾವು ಟಿವಿಲಿ ನಿಮ್ಮನ್ನು ನೋಡ್ತೀವಿ ನೋಡಿ, ಆವಾಗ ಬಂದು ಮತ್ತೆ ಇಂಟರ್ವ್ಯೂ ಮಾಡ್ತೀನಿ ಪಕ್ಕ. ಮತ್ತೊಬ್ಬ ಬೆಳೀತಿರ್ತಕ್ಕಂಥ ವ್ಯಕ್ತಿಗೆ ಆಶೀರ್ವಾದ ಮಾಡಿದಷ್ಟು ಗೊತ್ತಿಲ್ಲದೆ ಆಶೀರ್ವಾದ ಮಾಡದವರು ಬೆಳೀತಾ ಇರ್ತಾರೆ. ನಾವು ಅವರ ಬಗ್ಗೆ ಒಂದಷ್ಟು ನೆಗೆಟಿವ್ಗಳನ್ನ ಥಿಂಕ್ ಮಾಡಿದಷ್ಟು ನಾವು ಕೆಳಭಾಗಕ್ಕೆ ಹೋಗ್ತಾ ಇರ್ತೀವಿ. ಸೊ ಎಲ್ಲ ಕೂಡ ಒಳ್ಳೆದರಲ್ಲಿ ಬೆಳೆಯೋಣ ಅಂತ ಹೇಳಿಕೊಳ್ತಾ ಆಕಾಶ್ ಅಣ್ಣ, thank you so much, God bless you, ಒಳ್ಳೇದಾಗ್ಲಿ.
Thank you.
என் மனமலை பாயும்.